ಆನೇಕಲ್ ಪಟ್ಟಣದಲ್ಲಿ ಇಂದು ಆನೇಕಲ್ ತಾಲೂಕು ಗ್ರಾಮೋದ್ಯೋಗ ಕಸುಬುದಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ 2024-25ನೇ ಸಾಲಿನ 47ನೇ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ಸಂಘದ ಕಚೇರಿಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಪಿ.ಮಂಜುನಾಥ್ ರವರು ವಹಿಸಿದ್ದರು. ಇನ್ನು ಸಭೆಯಲ್ಲಿ ಸಂಘದ 2023-24 ಮತ್ತು 24-25ನೇ ಸಾಲಿನ ಸಂಘದ ಲೆಕ್ಕ ಪರಿಶೋಧನಾ ವರದಿಯನ್ನು, ಆರ್ಥಿಕ ತನಿಖೆಗಳನ್ನು ಓದಿ ಅಂಗೀಕರಿಸಲಾಯಿತು. ಸದಸ್ಯರು ತಮ್ಮ ತಮ್ಮ ಸಮಸ್ಯೆಗಳು ಮತ್ತು ಗೊಂದಲಗಳ ಬಗ್ಗೆ ಸಭೆಯಲ್ಲಿ ಹೇಳಿಕೊಂಡು ಚರ್ಚಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ನವೀಕರಣ ಉದ್ಘಾಟನೆ ಮಾಡಲಾಯಿತು. ಹಾಗೆಯೇ ನಿರ್ದೇಶಕರುಗಳು ಹಾಗೂ ಸದಸ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಸಭೆಯಲ್ಲಿ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಉಪಾಧ್ಯಕ್ಷ ಎಂ.ಶಂಕರ್, ನಿರ್ದೇಶಕರುಗಳಾದ ವೆಂಕಟೇಶ್, ಗೋಪಾಲಕೃಷ್ಣ, ಮುನಿರಾಜು, ಶ್ರೀನಿವಾಸ್, ಸುಬ್ರಮಣಿ, ವಿಜಯಕುಮಾರ್, ಪ್ರೇಮ, ಶ್ರೀನಿವಾಸ್, ಕೀರ್ತಿಪ್ರಸಾದ್, ರಾಜು, ಶಿವರಾಂ, ಸರಸ್ವತಮ್ಮ, ಸದಸ್ಯರಾದ ಬಿ.ನಾಗರಾಜ್, ಮಧು.ಎಸ್.ಮೂರ್ತಿ, ನರೇಂದ್ರ ಕುಮಾರ್, ಉಮೇಶ್, ಅಶ್ವಥ್ ಇದ್ದರು.
ಸಹಕಾರ ಸಂಘದ 47ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವಂತಹ ಎಲ್ಲ ಸದಸ್ಯರಿಗೂ ನಾನು ಸ್ವಾಗತ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಕೆಲವು ವಿಚಾರಗಳನ್ನ ಈ ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ನಮ್ಮ ಸದಸ್ಯರು ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿದಂಥ ಎಲ್ಲ ಸದಸ್ಯರ ಬಗ್ಗೆ ನಮಗೆ ಗೌರವ ಜಾಸ್ತಿ ಆಗಿದೆ ಹೊರತು ಯಾರ ಬಗ್ಗೆನೂ ನಮಗೆ ಬೇಸರ ಇರಲ್ಲ. ಅದ್ರ ಜೊತೆಗೆ ಈಗ ನಮ್ಮ ನರೇಂದ್ರ ಕುಮಾರ್ ಅವರು ಹೇಳ್ದಂಗೆ ನಮ್ಮ ಸಂಘದ ಸದಸ್ಯರ ಮಕ್ಕಳು, ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಕೊಡಬೇಕು ಅನ್ನುವಂಥ ವಿಚಾರನ ಕಳೆದ 3 ವರ್ಷಗಳಿಂದ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಕೊಡೋದಕ್ಕೆ ಆಡಳಿತ ಮಂಡಳಿಯಲ್ಲಿ ತೀರ್ಮಾನನೂ ಆಗಿದೆ, ಅರ್ಜಿನೂ ಆಹ್ವಾನ ಮಾಡಿದ್ವಿ. ಕೆಲವು ಸದಸ್ಯರು ಸಕ್ರಮವಾಗಿ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಆ ಸಂಖ್ಯೆ ಕಡಿಮೆ ಇದೆ, ಒಂದು 4-5 ಜನಕ್ಕೆ ಮಾತ್ರ ಇದೆ. ಇನ್ನು ಕೆಲವು ಸದಸ್ಯರು ಅರ್ಜಿ ಕೊಟ್ಟಿದ್ದಾರೆ, ಅದರಲ್ಲಿ ಮನವಿ ಪತ್ರ ಇರಲ್ಲ, ಫೋಟೋ ಇರಲ್ಲ, ಮಾರ್ಕ್ಸ್ ಕಾರ್ಡ್ ಇರಲ್ಲ. ನಾವು ಯಾವ ರೀತಿ ಅವ್ರಿಗೆ ತೀರ್ಮಾನ ತಗೊಳ್ಳೋದು ಅದಕ್ಕೆ ಗೊತ್ತಾಗದೆ ಇಲ್ಲ ನೋಡ್ರಿ, ಒಂದು ಅರ್ಜಿ ಇಲ್ಲ. ಕೆಲವರು ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ಮಾಡಿ ಕೊಟ್ಟಿದ್ದಾರೆ, ಕೆಲವ್ರದ್ದು ಮಾತ್ರ ಸಕ್ರಮವಾಗಿದೆ. ಇದನ್ನು ಇವತ್ತು ವಿತರಣೆ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನ ಇತ್ತು. ಕೆಲವರು ಕೊಟ್ಟು ಕೆಲವರು ಕೊಡಲಿಲ್ಲ ಅಂದರೆ ಬೇಸರ ಆಗುತ್ತೆ. ಎಲ್ರದ್ದು ನಾವೇ ಅದನ್ನು ಸರಿಪಡಿಸಿ ನ್ಯೂನತೆಗಳನ್ನ ಮುಂದಿನ ವಾರದಲ್ಲಾಗಲಿ ಅಥವಾ ಒಂದು 15 ದಿವಸದೊಳಗಡೆ ವಿತರಣೆ ಮಾಡೋಣ ಅಂತ ಒಂದು ಯೋಜನೆ ರೂಪಿಸಿದ್ದೀನಿ. ಖಂಡಿತ ಯಾರು ಅರ್ಜಿ ಸಲ್ಲಿಸಿದ್ದಾರೆ ಅವ್ರಿಗೆಲ್ಲನೂ ಪ್ರೋತ್ಸಾಹ ಧನನ ವಿತರಣೆ ಮಾಡ್ತೀವಿ. ಆಮೇಲೆ ಎಲ್ರಿಗೂ ಆ ಪ್ರೋತ್ಸಾಹ ಧನ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಕನಿಷ್ಠ 60 ಅಂಕಗಳನ್ನು ಪಡೆದಿದ್ರೆ ಸಾಕು ಅಂಥವ್ರು ಕೊಡೋಣ ಅಂತ ಪರಿಗಣಿಸಿದ್ದೀವಿ.
ಗ್ರಾಮೋದ್ಯೋಗ ಕಸುಬುದಾರರ ಕೈಗಾರಿಕಾ ವಿವಿಧೋದ್ದೇಶ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ಸಂಘದ ಕಟ್ಟಡದ ನವೀಕೃತ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮನ ಈ ದಿನ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಹಲವಾರು ಸದಸ್ಯರು ಬಂದು ಉತ್ತಮವಾದಂಥ ಸಲಹೆಯನ್ನು ನೀಡಿದರು. ಸದಸ್ಯರಿಗೆ ಆಡಳಿತ ಮಂಡಳಿ ಯಾವ ರೀತಿ ಸ್ಪಂದಿಸಬೇಕು, ಸದಸ್ಯರಾಗಬೇಕು ಅಂದರೆ ಸಾರ್ವಜನಿಕರು ಯಾವ ರೀತಿ ಸಹಕಾರ ಸಂಸ್ಥೆಯ ಜೊತೆಗೆ ಅವರ ಪಾತ್ರ ಇರಬೇಕು ಅನ್ನೋ ಹಂತದಲ್ಲಿ ಹಲವಾರು ಆರೋಗ್ಯಕರವಾದಂಥ ಚರ್ಚೆ ಆಯಿತು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸದಸ್ಯರು ಸಂಘದ ಜೊತೆ ಸ್ಪಂದಿಸಿ ಸದಸ್ಯತ್ವವನ್ನು ಪಡೆದು ಸಂಘದ ಅಭಿವೃದ್ಧಿಗೆ ಪೂರಕವಾಗಿ ಜೊತೆಯಾಗಲಿ ಅಂತ ನಾನು ಆನೇಕಲ್ ತಾಲೂಕಿನ ಜನತೆಯಲ್ಲಿ ಕಳಕಳಿಯಲ್ಲಿ ಕೋರ್ಕೊಳ್ತಾ, ಅದರ ಜೊತೆಗೆ ಆನೇಕಲ್ ತಾಲೂಕು ಮಟ್ಟದ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘ ಇದೊಂದೇ ಆಗಿರೋದ್ರಿಂದ ಇಡೀ ತಾಲೂಕು ಮಟ್ಟದಲ್ಲಿ ಇದರಲ್ಲಿ ಸದಸ್ಯತ್ವನ ನೋಂದಣಿ ಆಗಬೇಕು, ಜನರು ತೊಡಗಿಸ್ಕೊಳ್ಬೇಕು ಅಂತೇಳಿ ಎಲ್ರಿಗೂ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಮತ್ತು 1962ರಲ್ಲಿ ನಿರ್ಮಾಣ ಆದಂಥ ಈ ಒಂದು ಕಟ್ಟಡನ ಈ ಕಳೆದ ಒಂದು 2 ತಿಂಗಳಿಂದ ಅವಿರತವಾಗಿ ಒಂದು ನವೀಕರಣಗೊಳಿಸಿ ಈ ಒಂದು ಉತ್ತಮವಾದಂಥ ರೂಪನ ಕೊಡಲಿಕ್ಕೆ ಹಲವಾರು ಜನರ ನಮ್ಮ ಆಡಳಿತ ಮಂಡಳಿ, ನಿರ್ದೇಶಕರ ಮತ್ತು ಸಿಬ್ಬಂದಿಯ ಸಹಕಾರ ತುಂಬ ಮುಖ್ಯವಾಗಿತ್ತು. ಮತ್ತು ಕಾರ್ಮಿಕರು ಸಹ ನಮಗೆ ಸರಿಯಾದ ಸಮಯಕ್ಕೆ ಸ್ಪಂದಿಸಿ ನವೀಕರಣ ಈ ದಿನಕ್ಕೆ ಮುಕ್ತಾಯಗೊಳ್ಳೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ರಿಗೂ ಈ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇದು ಸದಸ್ಯತ್ವಕ್ಕೆ ಏನಾದರೂ ಷರತ್ತುಗಳೇನಾದ್ರು ವಿಧಿಸಿದ್ದೀರಾ?
ಖಂಡಿತ ಯಾವುದೇ ಷರತ್ತಿಲ್ಲ. ಅವರು ಸಂಘದ ಕಾರ್ಯಕಲಾಪಗಳು ಮತ್ತು ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು, ಅಷ್ಟೇ ಷರತ್ತು, ಬೇರೆ ಯಾವುದೇ ಷರತ್ತಿಲ್ಲ.
ಅಂಥವ್ರಿಗೆ ಸದಸ್ಯತ್ವ.
ಸುಮ್ಮನೆ ನಾಮಕಾವಸ್ಥೆಗೆ ಸದಸ್ಯತ್ವ ಪಡೆಯೋದು ಬೇಡ. ಸಂಘದ ಅಭಿವೃದ್ಧಿಗೆ ಪೂರಕವಾಗಿ ಕೈ ಜೋಡಿಸಲಿ ಅಥವಾ ಸಂಘದಿಂದ ಸೌಲಭ್ಯನ ಪಡ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಮತ್ತು ತಿಳುವಳಿಕೆಯನ್ನು ತಿಳಿಸ್ತಾ ಇದ್ದೀವಿ ಅಷ್ಟೇ.
ಸದಸ್ಯತ್ವಕ್ಕೆ ಎಷ್ಟು ಶುಲ್ಕ ನಿಗದಿ ಮಾಡಿದ್ದಾರೆ? ಠೇವಣಿ ಎಷ್ಟಿದೆ?
ಅಲ್ಲಿ ಈ ಹಿಂದೆ ಈಗ 725 ರೂಪಾಯಿ ಇತ್ತು, ಇನ್ನು ಮುಂದೆ 1000 ರೂಪಾಯಿ ಸದಸ್ಯತ್ವ ಅಂತೇಳಿ ಈ ದಿನ ತೀರ್ಮಾನ ಆಗಿದೆ. ಅದರಂತೆ ಸದಸ್ಯತ್ವನ ಪಡಿಬೋದು, ಸಂಘದ ಸೌಲಭ್ಯಗಳನ್ನ ಸದುಪಯೋಗ ಪಡ್ಕೋಬೋದು. ಅದೇ ರೀತಿ ಕರ್ನಾಟಕ ರಾಜ್ಯದ ಸಹಕಾರಿ ಕಾಯ್ದೆ ಅನ್ವಯ ಈಗ ಚಾಲ್ತಿಯಲ್ಲಿರುವಂಥ ಕಾಯ್ದೆ ಪ್ರಕಾರ ಸಂಘದ ಎಲ್ಲ ಸದಸ್ಯರು 5 ವರ್ಷಗಳಲ್ಲಿ ಕನಿಷ್ಠ 3 ಅಥವಾ 2 ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಭಾಗವಹಿಸಬೇಕು, ಕಡ್ಡಾಯವಾಗಿ ಭಾಗವಹಿಸಿರಬೇಕು, ಹಾಜರಾತಿಗೆ ಸಹಿ ಮಾಡಿರಬೇಕು ಅನ್ನೋ ನಿಯಮ ಇದೆ. ಅದ್ರ ಜೊತೆಗೆ ಸಂಘದ 5 ವರ್ಷಗಳ ಕಾರ್ಯಚಟುವಟಿಕೆಯಲ್ಲಿ ಕನಿಷ್ಠ 2 ವರ್ಷಗಳ ಆರ್ಥಿಕವಾಗಿ ವ್ಯವಹಾರ ಮತ್ತು ಚಟುವಟಿಕೆ ನಡೆಸಿರಬೇಕು. ಅಂಥವ್ರಿಗೆ ಮಾತ್ರನೇ ಯಾವುದೇ ಸಹಕಾರ ಸಂಸ್ಥೆಯಲ್ಲಿ, ನಮ್ಮ ಸಹಕಾರ ಸಂಸ್ಥೆನೇ ಅಂತಲ್ಲ, ಯಾವುದೇ ಸಹಕಾರ ಸಂಸ್ಥೆಯಲ್ಲಿ ಮತದಾನದ ಹಕ್ಕು ಮತ್ತು ಚುನಾವಣೆಯಲ್ಲಿ ಸ್ಪರ್ಧಿಸುವ ಅರ್ಹತೆಯನ್ನು ಹೊಂದಿರ್ತಾರೆ ಅಂತ ಸಹಕಾರಿ ನಿಯಮ ಚಾಲ್ತಿಯಲ್ಲಿದೆ. ಈಗ ಆ ನಿಯಮನ ಎಲ್ಲರೂ ತಿಳ್ಕೊಂಡು ಅದರಂತೆ ಸಂಘದ ಕಾರ್ಯಕಲಾಪಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು 5 ವರ್ಷಕ್ಕೊಮ್ಮೆ ಬರುವಂಥ ಚುನಾವಣೆಯಲ್ಲಿ ಆ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಓಕೆ.
ಆಗಮಿಸಿ ಸಂಘದ ಎಲ್ಲ ಸದಸ್ಯರು ಸಹ ಮುಕ್ತವಾಗಿ ಚರ್ಚೆಯನ್ನು ಮಾಡಿ ಸಹಕಾರಿ ಸಂಸ್ಥೆಗಳು ಉಳಿವು ಮತ್ತು ಅಳಿವಿಗಾಗಿ ಯಾವ ರೀತಿ ಸ್ಪಂದಿಸಬೇಕು ಅಂತ ಮಾರ್ಗದರ್ಶನವಾಗಿ ನಮ್ಮ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಅವರು ತಿಳಿಸಿದರು. ಅದೇ ರೀತಿ ಎಲ್ಲ ಸದಸ್ಯರು ಸಹ ಸ್ಪಂದಿಸಿ ಸಹಕಾರಿ ಸಂಸ್ಥೆ ಅಂದರೆ ಒಬ್ಬರಿಂದ ಒಬ್ಬರಿಗೆ ಸಹಕಾರ ನೀಡೋದೇ ಸಹಕಾರಿ ಸಂಸ್ಥೆ. ಆ ಪ್ರಕಾರವಾಗಿ ಷೇರು ಸದಸ್ಯರಾಗ್ಬಿಟ್ರೆ ಬರೀ ಸಂಸ್ಥೆ ಬೆಳವಣಿಗೆ ಆಗಲ್ಲ. ಷೇರು ಸದಸ್ಯರಾದ ಮೇಲೆ ಆಡಳಿತ ಮಂಡಳಿ, ಆಡಳಿತ ಇವರು ನಿರ್ದೇಶಕರ ಜೊತೆಯಲ್ಲಿ ಆಡಳಿತ ಕಚೇರಿಗೆ ಆಗಮಿಸಿ ಅವರು ಸ್ಪಂದಿಸಿ ಎಲ್ಲ ಆಗುಹೋಗುಗಳನ್ನು ತಿಳಿಸಿ ಸಂಘನ ಉಳಿಸಿ ಬೆಳೆಸಬೇಕು ಅಂತೇಳಿಬಿಟ್ಟು ಚರ್ಚೆ ಮುಖಾಂತರ ಆಗಿದೆ. ಚರ್ಚೆ ಮಾಡಿದರೆ ಎಲ್ಲ ಸದಸ್ಯರು ಮುಕ್ತವಾಗಿ ಚರ್ಚೆ ಆಗಿದ್ದಾರೆ. ಪ್ರತಿಯೊಬ್ಬರು ಸದಸ್ಯರು ವರ್ಷಕ್ಕೆ ಒಂದು ಬಾರಿ ವಾರ್ಷಿಕ ಮಹಾಸಭೆಯನ್ನು ನಡೆಯುತ್ತೆ. ಆ ಸಭೆಗೆ ಆಗಮಿಸಬೇಕು. ಆಗಮಿಸಿದಾಗ ಕೂಲಂಕುಷವಾಗಿ ಚರ್ಚೆ ಮಾಡಿ ಸಂಘ ಏನು ಆಡಳಿತ ಮಂಡಳಿ ಏನು ನಡೀತಾ ಇದೆ, ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ, ಅದಕ್ಕೆ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೊಂದು ಅವಕಾಶ ಇರುತ್ತೆ. ಆ ಅವಕಾಶಕ್ಕೆ ಎಲ್ಲರೂ ಬರಬೇಕು. ಸಂಘದ ಜೊತೆ ವಿಶ್ವಾಸ ಬೆಳೆಸಿ ಸಂಘನ ಉಳಿಸೋದಕ್ಕೆ ಅನುವು ಮಾಡಿಕೊಡ್ಬೇಕಂದ್ಬಿಟ್ಟು ಎಲ್ಲ ಸದಸ್ಯರ ಹತ್ರ ಕೇಳ್ಕೊಂತ ಈ ಸಂದರ್ಭದಲ್ಲಿ ಒಂದು ಎರಡು ಮಾತು ಮಾತಾಡೋಕೆ ಅವಕಾಶ ಎಲ್ರಿಗೂ ವಂದಿಸಿ, ಮಾಧ್ಯಮದವ್ರಿಗೂ ವಂದಿಸಿ, ಸದಸ್ಯರಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.